ನಮಸ್ತೆ friends, welcome to Rekha's family vlogs. Friends, ನಾನಿವತ್ತು ಒಂದು ವಿಶೇಷವಾದ ಅಡುಗೆ ರೆಸಿಪಿ ಜೊತೆ ಬಂದಿದ್ದೀನಿ. ಅದೇನೆಂದರೆ ಹುತ್ತದ ಹೂವು. ಹುತ್ತದ ಹೂವು ಅಂದರೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋದಿಲ್ಲ, ಆದರೆ ಹಳ್ಳಿ ಕಡೆ ಇರೋಂಥವ್ರಿಗೆ ಗೊತ್ತಿರುತ್ತೆ. ಇದು ಸಿಟಿಗಳ ಕಡೆ ಎಲ್ಲೂ ಸಿಗೋದಿಲ್ಲ, ಯಾಕಂದರೆ ಇದನ್ನು ಯಾರೂ ಬೆಳೆಸೋದಿಲ್ಲ. ಇದು ನ್ಯಾಚುರಲ್ ಆಗಿ ಹೊಲಗಳಲ್ಲಿ ಅಥವಾ ಹುತ್ತ ಇರುತ್ತಲ್ಲ, ಹುತ್ತದ ಮೇಲೆ ಅಥವಾ ಹೊಲದ ಬದುಗಳಲ್ಲಿ ಅಂಥ ಕಡೆ ಬೆಳ್ಕೊಂಡಿರುತ್ತೆ, ಅಥವಾ ಕಾಡಿನಲ್ಲಿ ಆ ಅಂಥ ಕಡೆಗಳಲ್ಲಿ ಇದು ಸಿಗುತ್ತೆ. ಸಿಟಿಗಳ ಕಡೆ ಇದು ಯಾರಿಗೂ ಸಾಮಾನ್ಯವಾಗಿ ಗೊತ್ತಿರೋದಿಲ್ಲ. ಇದು ಏನಂದರೆ ಬೇರೆ ಏನೂ ಅಲ್ಲ, ಇದು ಒಂದು ಜಾತಿಯ ಅಣಬೆ. ಆದರೆ ಇದು ನೋಡೋಕ್ಕೆ ಸೇಮ್ ಮಲ್ಲಿಗೆ ಹೂವು ರೀತಿ ಇರುತ್ತೆ. ಮಲ್ಲಿಗೆ ಹೂವು ಯಾವ ರೀತಿ ಚಿಕ್ಕ ಚಿಕ್ಕದಾಗಿ ಇರುತ್ತೋ ಅದೇ ರೀತಿ ಇರುತ್ತೆ. ಮೊಗ್ಗಾದಾಗ ಇನ್ನೂ ಮಲ್ಲಿಗೆ ಮೊಗ್ಗು ಥರನೇ ಕಾಣಿಸ್ತಾ ಇರುತ್ತೆ, ಅರಳಿದಾಗ ಸೇಮ್ ಹೂ ಥರ ಕಾಣಿಸ್ತಾ ಇರುತ್ತೆ. ಅದಕ್ಕೆ ಇದನ್ನು ಹುತ್ತದ ಹೂವು ಅಂತ ಕರೆಯೋದು. ಸಾಮಾನ್ಯವಾಗಿ ಇದು ಹುತ್ತದ ಮೇಲೇ ಬೆಳೆಯುತ್ತೆ, ಅದಕ್ಕೋಸ್ಕರ ಇದನ್ನು ಹುತ್ತದ ಹೂವು ಅಂತ ಕರೀತಾರೆ. ಕೆಲವೊಂದು ಟೈಮು ಬೇರೆ ಹೊಲದ ಬದುಗಳಲ್ಲಿ ಅಥವಾ ಕಾಡಿನಲ್ಲಿ ಬೆಳೆಯುತ್ತೆ. ನಮ್ಮಮ್ಮ ಕಾಫಿ ತೋಟಕ್ಕೆ ಕೆಲ್ಸಕ್ಕೆ ಹೋಗ್ತಾರಲ್ವ, ಅಲ್ಲಿ ಸಿಕ್ಕಿತಂತೆ, ಅಲ್ಲಿಂದ ತೊಗೊಂಡು ಬಂದಿದ್ದರು. ಅದನ್ನು ಇವಾಗ ನಾನು ಗೊಜ್ಜು ಮಾಡ್ತಾಯಿದ್ದೀನಿ. ಇದನ್ನು ಸಾಂಬಾರು ಅಥವಾ ಗೊಜ್ಜು ಆ ಥರ ಮಾಡ್ಬೋದು, ಆದರೆ ತುಂಬಾ ಟೇಸ್ಟಾಗಿರುತ್ತೆ. ನಾವು ಯಾವ ಚಿಕನ್ ಮಟನ್ ತಿಂದರೂ ಅಷ್ಟು ಟೇಸ್ಟ್ ಕೊಡಲ್ಲ, ಇದು ಸಖತ್ ಟೇಸ್ಟಾಗಿರುತ್ತೆ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲು ಇದಕ್ಕೆ ಏನೇನು ಬೇಕು ಅಂತ ನೋಡೋಣ. ನಾನಿಲ್ಲಿ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ತೆಂಗಿನಕಾಯಿ, ಮತ್ತು ಒಂದು ಸ್ಪೂನಷ್ಟು ಹುರ್ಗಡ್ಲೆ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಒಂದೇ ಒಂದು ಒಂದೇ ಒಂದು ಚಿಕ್ಕ ಗಡ್ಡೆಯಷ್ಟು ಈರುಳ್ಳಿ, ಒಂದು ಟೊಮೆಟೊ, ಮತ್ತು ಒಂದೇ ಒಂದು ಪೀಸು ಚಕ್ಕೆ, ಒಂದು ನಾಲ್ಕು ಲವಂಗ. ಇದ್ರ ಜೊತೆಗೆ ಒಂದೂವರೆ ಸ್ಪೂನು ಖಾರದ ಪುಡಿ, ಎರಡು ಸ್ಪೂನು ಧನಿಯಾ ಪುಡಿ, ಮತ್ತು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ಚಿಟಿಕೆ ಅಷ್ಟು ಅರಿಶಿನ ಪುಡಿ, ಒಂದು ಎರಡು ಸ್ಪೂನು ಎಣ್ಣೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ತೊಗೊಂಡಿದ್ದೀನಿ. ಮೊದಲು ಒಂದು ಮಿಕ್ಸಿ ಜಾರನ್ನ ತೊಗೊಂಡು ತೆಂಗಿನಕಾಯಿ, ಕಡಲೆ, ಚಕ್ಕೆ ಮತ್ತು ಟೊಮೆಟೊ, ಖಾರದ ಪುಡಿ ಮತ್ತು ಧನಿಯಾ ಪುಡಿ ಇಷ್ಟನ್ನು ಸೇರಿಸಿ ನೀರನ್ನ ಸೇರಿಸ್ಕೊಂಡು ಮಸಾಲೆ ರುಬ್ಕೋಬೇಕು. ಇದಾದಮೇಲೆ ಒಲೆ ಮೇಲೆ ಪಾತ್ರೆನ ಇಟ್ಕೊಂಡು ಪಾತ್ರೆ ಬಿಸಿ ಆದಮೇಲೆ ಎಣ್ಣೆನ ಹಾಕೋಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಈರುಳ್ಳಿ, ಅದನ್ನು ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಬಾಡಿಸ್ಕೋಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾವು ಇಟ್ಕೊಂಡಿದ್ವಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನು ಸೇರಿಸ್ಕೋಬೇಕು. ಪೇಸ್ಟ್ ಇಲ್ಲ ಅಂತಂದರೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿಬಿಟ್ಟು ಹಾಕಿದ್ರೂ ನಡೆಯುತ್ತೆ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಕೈ ಆಡಿಸ್ಕೊಂಡು ಇದಕ್ಕೆ ಅರಿಶಿನ ಪುಡಿನ ಹಾಕ್ಕೊಂಡು ನಾವು ತೊಳೆದು ಇಟ್ಕೊಂಡಿದ್ದಂಥ ಅಣಬೆನ ಸೇರಿಸ್ಕೋಬೇಕು, ಅಂದರೆ ಹುತ್ತದ ಹೂವು. ಇದನ್ನು ಒಂದು ಕಡಿಮೆ ಅಂದರೆ ಒಂದು ಐದಾರು ಸರಿನಾದರೂ ತೊಳ್ಕೊಬೇಕು, ಯಾಕಂದರೆ ಮಣ್ಣು ಜಾಸ್ತಿ ಇರುತ್ತೆ ಇದರಲ್ಲಿ. ಯಾಕಂದರೆ ನೆಲದಲ್ಲಿ ಬಿಡೋದ್ರಿಂದ ಅಂದರೆ ಮಣ್ಣು ಎಲ್ಲಿ ಸಡಿಲವಾಗಿರುತ್ತೆ ಅಂಥ ಕಡೆ ಇದು ಜಾಸ್ತಿ ಬಿಡೋದು. ಹುತ್ತಗಳು ಅಥವಾ ಇರುವೆಗೂಡು ರೀತಿ ಇರುತ್ತಲ್ಲ ಮಣ್ಣು ಹೊಲದ ಬದುಗಳಲ್ಲಿ, ಅಂಥ ಕಡೆ ಬಿಡೋದ್ರಿಂದ ಮಣ್ಣು ತುಂಬ ಮಣ್ಣು ಮೆತ್ಕೊಂಡಿರುತ್ತೆ. ಇದನ್ನು ಒಂದು ಐದಾರು ಸರಿನಾರು ತೊಳ್ಕೊಬೇಕು, ಪೂರ್ತಿ ಮಣ್ಣು ಹೋಗೋ ತನಕ. ದೊಡ್ಡ ಪಾತ್ರೆಯಲ್ಲಿ ಜಾಸ್ತಿ ನೀರನ್ನು ಹಾಕಿ ಅದನ್ನು ಜಾಲ್ಸ್ತಾ ರೀತಿ ಜಾಲ್ಸಿ ಜಾಲ್ಸಿ ತೊಳಿತಾರಲ್ಲ, ಆ ರೀತಿ ತೊಳ್ಕೊಬೇಕು. ಮಣ್ಣೆಲ್ಲ ನೀಟಾಗಿ ಹೋದ್ಮೇಲೆ ಉಪ್ಪನ್ನ ಸೋಸ್ತೀವಲ್ಲ ಅಂಥ ಪಾತ್ರೆಗೆ ಹಾಕಿ ಇಟ್ಟರೆ ನೀಟಾಗಿ ಕ್ಲೀನ್ ಆಗುತ್ತೆ. ಇದನ್ನು ಈ ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನೇನು ತುಂಬ ಬೇಯಿಸಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಇದು ಬೇಗ ಬೆಂದೋಗುತ್ತೆ. ಈ ಒಗ್ಗರಣೆಯಲ್ಲಿ ಇದನ್ನು ಒಂದ್ಸರಿ ಹಾಕಿ ಮಿಕ್ಸ್ ಮಾಡಿ ನೀಟಾಗಿ ಬಾಡಿಸ್ಕೊಂಡ್ಮೇಲೆ ಡೈರೆಕ್ಟಾಗಿ ನಾವು ಮಸಾಲೆ ರುಬ್ಬಿ ಇಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಂಡ್ರೆ ಸಾಕು. ಇದೇನು ನೀರು ಬಿಡೋ ತನಕ ಕಾಯಬೇಕು ಅಥವಾ ಬೇಯೋ ತನಕ ಕಾಯಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಇದು ಬೇಗ ಬೆಂದೋಗ್ಬಿಡುತ್ತೆ. ಇವಾಗ ಇದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಸೇರಿಸ್ಕೊಳ್ಳೋಣ. ಮಸಾಲೆನ ಸೇರಿಸಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಮಗೆ ಗ್ರೇವಿ ಎಷ್ಟು ದಪ್ಪ ಬೇಕು ಅಥವಾ ತೆಳು ಬೇಕು ಅದನ್ನು ನೋಡಿಕೊಂಡು ನೀರನ್ನು ಸೇರಿಸ್ಕೋಬೇಕು. ಯಾಕಂದರೆ ನಾವು ಮುದ್ದೆಗೆ ಮಾಡಿಕೊಂಡ್ರೆ ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕು, ಅಥವಾ ದೋಸೆ ಅಥವಾ ಚಪಾತಿಗೆ ಮಾಡಿಕೊಂಡ್ರೆ ಸ್ವಲ್ಪ ದಪ್ಪನೇ ಇಟ್ಕೊಂಡ್ರೆ ಸಾಕು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಮಸಾಲೆದು ಹಸಿ ವಾಸನೆ ಹೋಗೋ ತನಕ ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಅಣಬೆ ಗ್ರೇವಿ ರೆಡಿಯಾಗಿಬಿಡುತ್ತೆ. ಇವಾಗ ಹತ್ತು ನಿಮಿಷದಿಂದ ಕುದ್ದಿದ್ದಾಗಿದೆ. ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಒಲೆನ ಆರಿಸ್ಕೋತೀನಿ. ನಾವು ಇದನ್ನು ಬಿಸಿ ಅನ್ನದ ಜೊತೆ, ಮುದ್ದೆ ಜೊತೆ ಅಥವಾ ದೋಸೆ ಜೊತೆ, ಚಪಾತಿ ಜೊತೆ ಯಾವುದ್ರ ಜೊತೆ ಬೇಕಾದರೂ ಸರ್ವ್ ಮಾಡ್ಬೋದು. ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಮತ್ತು ಒಳ್ಳೆ ಟೇಸ್ಟಿಯಾಗಿರುತ್ತೆ. ಇಷ್ಟೇ ಇವತ್ತಿನ ರೆಸಿಪಿ ಫ್ರೆಂಡ್ಸ್. ಇವತ್ತಿನ ವಿಶೇಷವಾದ ಹುತ್ತದ ಹೂವಿನ ಅಣಬೆ ಗೊಜ್ಜು ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.